Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಹತ್ತು ಎಕರೆ ಮಾರುವಂತ ಖಾಲಿ ಜಮೀನು. ಈಗ ಮಳೆಗಾಲದಲ್ಲಿ ತೊಗರಿ ಹಾಕಿದ್ದಾರೆ, ಆದ್ರೆ ನೀರಾವರಿ ಅಲ್ಲ. ನೀವು ನೀರಾವರಿ ಮಾಡ್ಕೋಬಹುದು. ಇನ್ನು ಈ ಜಮೀನಲ್ಲಿ ಏನೆಲ್ಲ ಯೂಸ್ ಮಾಡ್ಕೋಬಹುದು, ಮಣ್ಣು ಯಾವುದು, ಇಲ್ಲಿ ನೀರಿನ ಸ್ಥಿತಿ ಹೇಗಿದೆ, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಮುಂದೆ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದ್ರೂ ಜಮೀನ್ ಮಾರುವಂತವರಿದ್ರೆ ಅಂತವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವ್ರಿಗೆ ಕೊಡಿ. ಅವರು ನನ್ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನ್ ಮಾರಿಸಿ ಕೊಡುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ತಾರ್ ರೋಡಿಂದ ಒಂದು ಕಿಲೋಮೀಟರ್ ಆಗುತ್ತೆ ಮಣ್ಣಿನ ರೋಡ್. ಇನ್ನು ವಿಲೇಜ್ ಇಂದ ಒಂದು ಎರಡೂವರೆ ಕಿಲೋಮೀಟರ್ ಆಗುತ್ತೆ. ಚಳ್ಳಕೆರೆಗೆ ಮೂವತ್ತು ಕಿಲೋಮೀಟರ್ ಆಗುತ್ತೆ, ಚಿತ್ರದುರ್ಗಕ್ಕೆ ಅರವತ್ತು ಕಿಲೋಮೀಟರ್ ಆಗುತ್ತೆ, ಬೆಂಗಳೂರಿಗೆ ಇನ್ನೂರ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಮೊದಲನೇದಾಗಿ ನಾನು ದಾರಿದ ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ನಿಮ್ಗೆ ಆರಂಭದಲ್ಲಿ ಕೂಡ ದಾರಿ ತೋರಿಸಿದ್ದೀನಿ. ಮೊದಲನೇದಾಗಿ ನೀರಿನ ಸ್ಥಿತಿ ಹೇಗಿದೆ ಅನ್ನೋದನ್ನ ಹೇಳೋದಾದ್ರೆ ತುಂಬಾ ಚೆನ್ನಾಗಿದೆ. ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್. ಈ ಜಮೀನನ್ನ ಹೊರತುಪಡಿಸಿ ಪಕ್ಕ ಅಕ್ಕಪಕ್ಕದಲ್ಲಿ ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್. ಇಲ್ಲಿಂದ ಒಂದು ಡ್ಯಾಮ್ ಒಂದು ನಾಲ್ಕರಿಂದ ಐದು ಕಿಲೋಮೀಟರ್ ಆಗುತ್ತೆ. ನೀರಿಂದ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಜಮೀನಿನ ಮಾಲೀಕ ಇದನ್ನ ಅಗ್ರಿಕಲ್ಚರ್ ಲ್ಯಾಂಡ್ ಆಗಿ ಪರಿವರ್ತನೆ ಮಾಡ್ಕೊಂಡಿಲ್ಲ. ಕೆಲವೊಂದು ಆರ್ಥಿಕ ಸ್ಥಿತಿ. ನೀವೇನಾದ್ರೂ ಈ ಭಾಗದಲ್ಲಿ ಈ ಹತ್ತು ಎಕರೆ ತಗೊಂಡ್ರೆ ನೀರಾವರಿ ಅಥವಾ ಕೋಳಿ ಫಾರಂ, ವಿಲೇಜ್ ಇಂದ ಒಂದು ಎರಡೂವರೆ ಕಿಲೋಮೀಟರ್ ದೂರ ಇರೋದ್ರಿಂದ ಕೋಳಿ ಫಾರಂಗೆ ಸೂಕ್ತವಾದ ಜಾಗ ಅಂತ ನನ್ನ ಅಭಿಪ್ರಾಯ, ವೈಯಕ್ತಿಕ ಅಭಿಪ್ರಾಯ. ಜೊತೆಗೆ ಅಗ್ರಿಕಲ್ಚರ್ ಲ್ಯಾಂಡ್ ಮಾಡ್ಕೊಂತೀನಿ ಅಂದ್ರೂ ಕೂಡ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಮಣ್ಣು ಪ್ಯೂರ್ ರೆಡ್ ಸಾಯಿಲ್, ನೀರಿನ ಸ್ಥಿತಿ ಕೂಡ ತುಂಬಾ ಚೆನ್ನಾಗಿದೆ. ಮಣ್ಣಂತೂ ನೀವು ಒಂದ್ಸಾರಿ ಸ್ಥಳಕ್ಕೆ ಬಂದು ನೋಡಿದಾಗ ಪ್ಯೂರ್ ರೆಡ್ ಸಾಯಿಲ್, ತೊಗರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ. ದಾರಿದಂತೂ ಯಾವುದೇ ರೀತಿ ಸಮಸ್ಯೆ ಇಲ್ಲ. ಸ್ವಲ್ಪ ಯಾವುದೇ ರೀತಿ ಓಡಾಟ ಜಾಸ್ತಿ ಇಲ್ಲದೆ ದಾರಿ ಆ, ಕಳ್ಳೆ ಬೆಳೆದಿದೆ ಅಷ್ಟು, ಅದನ್ನು ಹೊರತುಪಡಿಸಿ ದಾರಿ ಮಾತ್ರ ತುಂಬಾ ಚೆನ್ನಾಗಿದೆ. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ General Property, ಯಾವುದೇ ರೀತಿ ತಂಟೆ ತಕರಾರು ಆ ಥರದ್ದು ಯಾವುದೇ ಸಮಸ್ಯೆ ಈ ಜಮೀನಿಗಂತೂ ಇಲ್ಲ. ನಾನಂತೂ ಹೇಳ್ತೀನಿ. ಆದರೆ ರೇಟಿನ ವಿಚಾರ ಜೊತೆಗೆ ತಂಟೆ ತಕರಾರು ವಿಚಾರಗಳನ್ನ ನೀವು ಸ್ಥಳಕ್ಕೆ ಬಂದಾಗ ಆ ಜಮೀನಲ್ಲಿ ಒಂದು ಅರ್ಧ ಗಂಟೆ ಸಮಯವನ್ನ ಕಳೀರಿ, ಅಕ್ಕಪಕ್ಕದೆಲ್ಲ ವಿಚಾರಿಸಿ, ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ತಿಳ್ಕೊಂಡು ವ್ಯವಹಾರ ಮಾಡುವಂತ ಕೆಲಸ ಮಾಡಿ. ನೀವು ನನ್ನನ್ನು ಕೇಳ್ಬೋದು, ನೀವು ಎಲ್ಲವೂ ತಿಳ್ಕೊಂಡಿದ್ದೀರಲ್ಲ ಅಂತ. ಹೌದು, ಎಲ್ಲವನ್ನ ತಿಳ್ಕೊಂಡಿರ್ತೀವಿ. ಆದ್ರೆ ಕೆಲವೊಂದಿಷ್ಟು ಮಾಹಿತಿಗಳು ಜಮೀನಿನ ಮಾಲೀಕ ಗೋಪ್ಯವಾಗಿಟ್ಟಿರ್ತಾನೆ, ಅದನ್ನ ಹೇಳಕ್ಕೆ ಹೋಗೋದಿಲ್ಲ. ಆದ್ರಿಂದ ನೀವು ಅಕ್ಕಪಕ್ಕದಲ್ಲೆಲ್ಲ ವಿಚಾರಿಸಿದ್ರೆ ರೇಟಿಂದು ಜೊತೆಗೆ ಅಕ್ಕಪಕ್ಕದಲ್ಲಿ ಏನು ಬೆಲೆ ಓಡುತ್ತೆ ಎಲ್ಲವನ್ನು ವಿಚಾರಿಸಿದ್ರೆ ನಿಮಗೆ ತಿಳಿಯುತ್ತೆ. ಇನ್ನು ನೀರಿನ ಸ್ಥಿತಿ ಆಯ್ತು, ಮಣ್ಣಾಯ್ತು, General Property ಆಯ್ತು. ಇನ್ನು ಜಮೀನಿನ ಬೆಲೆ ಅದನ್ನು ಹೇಳೋದಕ್ಕಿಂತ ಮುಂಚೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಿಷ್ಟು ಕಾಲ್ಸ್ ಅನ್ನ ರಿಸೀವ್ ಮಾಡಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಆ ವಿಚಾರದಲ್ಲಿ. ಮುಂದಿನ ದಿನಗಳಲ್ಲಿ ಎಲ್ಲಾ ಕಾಲ್ಸ್ ಅನ್ನ ರಿಸೀವ್ ಮಾಡ್ತೀನಿ. ಜೊತೆಗೆ ನೀವೇನಾದ್ರೂ ಜಮೀನು ನೋಡ್ಲೇಬೇಕಂದಾಗ ಗೂಗಲ್ ಅಲ್ಲಿ ಹೋಗಿ MK PROPERTIES Challakere ಅಂತ ಸರ್ಚ್ ಮಾಡಿ, ನೇರವಾಗಿ ನಮ್ಮ ಆಫೀಸ್ ಲೊಕೇಶನ್ ಸಿಗುತ್ತೆ. ನೀವು ಆಫೀಸ್ ಹತ್ರನೇ ಬಂದು ನೇರವಾಗಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವಾಗ ನಿಮಗೆ ಜಮೀನು ತೋರಿಸುವಂತ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಹೇಳ್ತಾ ಇದ್ದೀನಿ, ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್, ತುಂಬಾ ಚೆನ್ನಾಗಿದೆ ಲೊಕೇಶನ್ ಮಾತ್ರ. ನೀವು ಸ್ಥಳಕ್ಕೆ ಬಂದು ಒಂದ್ಸರಿ ಪರಿಶೀಲನೆ ಮಾಡಿ ಅಂತ ಮನವಿ ಮಾಡ್ಕೊಳ್ತಾ, ಈ ಜಮೀನಿನ ಬೆಲೆ ಒಂದು ಎಕರೆ, ನಾನು ಮತ್ತೆ ಹೇಳ್ತಾ ಇದ್ದೀನಿ ನಿಮಗೆ, ಒಂದು ಎಕರೆ ನಿಮಗೆ ಹನ್ನೆರಡು ಲಕ್ಷ. ಸ್ವಲ್ಪ ನೆಗೋಷಿಯಬಲ್ ಆಗ್ಬೋದು, ಜಾಸ್ತಿ ಏನಾಗಲ್ಲ, ಸ್ವಲ್ಪ ನೆಗೋಷಿಯಬಲ್ ಆಗ್ಬೋದು. ನೇರವಾಗಿ ಓನರ್ ಹತ್ರನೇ ನೀವು ವ್ಯವಹಾರ ನಡೆಸ್ಬೋದು. ಇನ್ನು ಯಾರೆಲ್ಲ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಎಕರೆ ನಿಮಗೆ ಹನ್ನೆರಡು ಲಕ್ಷ, ಸ್ವಲ್ಪ ನೆಗೋಷಿಯಬಲ್ ಆಗ್ಬೋದು. ಒಳ್ಳೆ ಲೊಕೇಶನ್ ಅಲ್ಲಿ ಇದೆ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಈ ಕಡೆ ಗಮನ ಹರಿಸಿ ಅಂತ ಹೇಳ್ತಾ, ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕಂದ್ರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಂಡ್ರೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂತವರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೆ ತುಂಬಾ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.